ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನೀವು ನಮ್ಮ ಭವಿಷ್ಯ. ನಮ್ಮ ಹೈದರಾಬಾದ್ ಕರ್ನಾಟಕ ಎಷ್ಟೋ ಮಂದಿ ಬಲಿದಾನಗಳಿಂದ ನಾವು ಪಡೆದಂತ ಹೈದರಾಬಾದ್ ಕರ್ನಾಟಕನ ಅದೆಲ್ಲ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಈ ಹೈದರಾಬಾದ್ ಕರ್ನಾಟಕನ ಹೆಸರು ಉಳಿಸ್ಕೊಂಡು ಹೋಗ್ಬೇಕು, ತಮ್ಮ ತಂದೆ ತಾಯಿ ಹೆಸರು ಉಳಿಸ್ಬೇಕಂತಂದ್ರೆ ತಾವೆಲ್ಲರೂ ಉನ್ನತ ವಿದ್ಯಾಭ್ಯಾಸ ಮಾಡಿ ಇವತ್ತೇನ್ ನಾವು ಈ ಸ್ಥಾನಮಾನದಲ್ಲಿ ಕೂತೀವೋ ಮುಂದಿನ ದಿನದಲ್ಲಿ ತಾವೆಲ್ಲರೂ ಈ ಸ್ಥಾನಮಾನದಲ್ಲಿ ಕೂಡ್ತೀರಿ ಅಂತೇಳಿ ಪೂರ್ವವಾಗಿ ನಂಬಿಕೆ ನನಗಿದೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ರೇಂಜರ್ ದಿನಾಚರಣೆ, ರೇಂಜರ್ ದಿನಾಚರಣೆ ಅಂತಂದ್ರೆ ರೇಂಜರ್ಗಳು ಎಷ್ಟು ಕಷ್ಟ ಬೀಳ್ತಾರೆ ಈ ಫಾರೆಸ್ಟ್ ನ ಕಾಪಾಡೋದಕ್ಕೆ. ಇವತ್ತು ನಾನು as a business man forest department ಅಂದ್ರೆ ಏ ಬೇಡ ಬೇಡಪ್ಪ ಅವ್ರು ಪರ್ಮಿಷನ್ ಕೊಡಲ್ಲ ಅಂತೀನಿ. ಆದ್ರೆ ಒಂದು ಸಾಮಾನ್ಯ ವ್ಯಕ್ತಿ ಆದಾಗ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಇಲ್ಲ ಅಂದ್ರೆ ನಮ್ಮ ದೇಶ ಇಲ್ಲ. ಯಾಕಂದ್ರೆ ಇವತ್ತು ನೋಡ್ತಿರ್ತೀರಿ ಗ್ಲೋಬಲ್ ವಾರ್ಮಿಂಗ್ ಆಗಿರ್ಬೋದು, ಇವತ್ತು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಕ್ಲೈಮೆಟಿಕಲ್ ಚೇಂಜಸ್ ಯಾವ ತರ ನಡೀತಾ ಇದೆ, ಬಿಸಿಲು ತಾಪಮಾನ ಯಾವ ಮಟ್ಟಿಗೆ ಹೋಗ್ತಾ ಇದೆ ಅಂತ ಹೇಳಿ ಜನರು ಈ ಬಿಸಿಲುಗಾಲದಲ್ಲಿ ತಿರುಗಾಡಕ್ಕೆ ಆಗ್ತಾ ಇಲ್ಲ. ಆದ್ರೆ ಇವತ್ತು ಸ್ವಲ್ಪ ಮಟ್ಟಿಗೆ ನಾವೇನೋ ಉಸಿರಾಡ್ತಿದೀವಿ ಅಂತಂದ್ರೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡಿದಂತ ಕಷ್ಟದಿಂದಲೇ ನಾವೆಲ್ಲ ಉಸಿರಾಡ್ತಿದೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವರು ಪ್ರಾಣವನ್ನು ತ್ಯಾಗ ಮಾಡಿ, ಫಾರೆಸ್ಟ್ ಅಂದ್ರೆ ಇಲ್ಲಿ ಬಹಳ ಕಮ್ಮಿ, ನಮ್ ವೆಸ್ಟರ್ನ್ ಘಾಟ್ಸ್ ಆಗಿರ್ಬೋದು, shivamogga ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಆ ಭಾಗದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದ್ರೆ ಒಂದು ಮಿಲಿಟರಿ ಅವ್ರು ಯಾವ ತರ ಕೆಲಸ ಮಾಡ್ತಾರೋ ಅದಕ್ಕಂದ್ರೆ ಹೆಚ್ಚು ರೀತಿಯಲ್ಲಿ ಕೆಲಸ ಮಾಡೋ ಒಂದು ಡಿಪಾರ್ಟ್ಮೆಂಟ್ ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಅವರು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಮಾತು ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಅವರು ಇನ್ನೊಂದು ಸೇರಿಸಿದ್ರು ಕೂಡ ಚೆನ್ನಾಗಿರ್ತಿತ್ತೇನೋ, ಜೈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ರು ಕೂಡ ಅದು ಸೂಕ್ತವಾಗಿರ್ತಿತ್ತೇನೋ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇಡೀ ಭಾರತ ದೇಶದಲ್ಲಿ ಈ ಭಾಗವನ್ನ, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನ್ನ ಎಷ್ಟೋ ಮಂದಿ ಅವರು ಇವರು ಬಂದು ಒತ್ತುವರಿ ಮಾಡ್ಬೇಕು, ಇನ್ನೊಂದು ಮಾಡ್ಬೇಕಂತ ಬಂದಾಗ ತಮ್ಮ ಪ್ರಾಣವನ್ನು ಒಡ್ಡಿ ಬದಿಗಿಟ್ಟು ತಾವು ಈ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನ್ನ ಕಾಪಾಡ್ಕೊಂಡ್ ಬರ್ತಿದ್ದೀರಿ. ಅದಕ್ಕೆ ನಮ್ಮ ಕಡೆಯಿಂದ ನಿಮ್ಗೆ ಹ್ಯಾಟ್ಸ್ ಆಫ್ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇನ್ನೊಂದು, ಬಳ್ಳಾರಿಯಲ್ಲಿ ಇವತ್ತು ಎ ಪಿ ಸಿ ಸಿ ಸಾಹೇಬರು ನಾವೆಲ್ಲ ಮಾತಾಡ್ತಿದ್ವಿ, ಈ ಬಿಸಿಲು ತಾಪಮಾನ ಇದೆ, ಇದು ಕಮ್ಮಿ ಆಗ್ಬೇಕಂದ್ರೆ ನಾವೆಲ್ಲ ಪ್ಲಾಂಟೇಶನ್ ಜಾಸ್ತಿ ಒಂದು ಮಟ್ಟಕ್ಕೆ ಮಾಡ್ಬೇಕು, ಜಾಸ್ತಿ ಪ್ಲಾಂಟೇಶನ್ ಮಾಡ್ಬೇಕು. ನಮ್ದು ಒಂದು ಕನಸಿದೆ, ನಮ್ಮ ಮೇಯರ್ ಅವ್ರದ್ದು ಒಂದು ಕನಸಿದೆ, Ballari ಕೂಡ ಒಂದು ಗ್ರೀನ್ ಸಿಟಿ ಮಾಡ್ಬೇಕು. ಗ್ರೀನ್ ಸಿಟಿ ಅಂದ್ರೆ ನಮ್ಗೇನು ಒಂದು ಸಾವಿರ ಗಿಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂತು, ಆ ಸಾವಿರ ಗಿಡ ಎಲ್ಲೋ ಒಂದು ನೆಟ್ಬಿಟ್ಟು ನಮ್ ಕೆಲ್ಸ ಆಯ್ತು ಅಂತಲ್ಲ, ಅದು ಒಂದು ಪ್ಲಾಂಟ್ ವೇದಲ್ಲಿ ನಾವು ರೋಡ್ ಹಾಕ್ತಿರ್ತೀವಿ, ಡೆವಲಪ್ಮೆಂಟ್ ಮಾಡ್ತೀವಿ. ನೀವು ಆ ಕಡೆ ರೋಡ್ ಹಾಕೋ ಟೈಮಲ್ಲಿ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ನಮ್ಗೊಂದ್ ಕಡೆ ಜಾಗ ಮಾಡ್ಕೊಡಿ, ಈ ತರ ನೀವು ಕನ್ಸ್ಟ್ರಕ್ಷನ್ ಮಾಡ್ಕೊಡಿ ಅಂತಂದ್ರೆ ನಾವು ಸಿದ್ಧವಾಗಿದ್ದೀವಿ. ಯಾಕಂದ್ರೆ ನಮ್ಮ ಸಿಟಿನ ಸುಂದರವಾಗಿ ಮಾಡ್ಕೋಬೇಕಂತ ಉದ್ದೇಶದಿಂದ ನಾವಾಗಿರ್ಬೋದು, ನಮ್ಮ ಮಹಾಪೌರರಾಗಿರ್ಬೋದು, ದಿನನಿತ್ಯ ಅದೇ ಕೆಲಸದಲ್ಲಿ ಇರ್ತೀವಿ. ದಯಮಾಡಿ ಈಗ ಫಂಡ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಮ ಕಾರ್ಪೊರೇಷನ್ ಕಡೆಯಿಂದ ಬೇಕಂದ್ರೂ ನಾವು ಸಹಕಾರ ಕೊಡ್ತೀವಿ. ಯಾಕಂದ್ರೆ ನಮ್ಮ ಸಿಟಿ ಬೇರೆ ಮೈಸೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಯಾವ ತರ ಕಾಣುತ್ತೋ ನಮ್ಮ Ballari ಕೂಡ ಅದೇ ರೀತಿಯಲ್ಲಿ ಕಾಣ್ಬೇಕಂತೇಳಿ ಕನಸು ಕಟ್ಕೊಂಡು Ballari ಜನತೆ ನಮ್ಗೆಲ್ಲರೂ ಅವಕಾಶ ಕೊಟ್ಟು ಕಟ್ಕೊಟ್ಟಿದ್ದಾರೆ.
ನಾವೊಂದು ಕೆಲಸ ಮಾಡಿದ್ರೇನೆ ನಾಳೆ ನಮ್ಮ ಮಕ್ಕಳೆಲ್ಲರೂ ನನ್ನ ಊರು ಸುಂದರವಾಗಿದೆ, ನನ್ನ ಊರು ಬೆಳೀತಿದೆ, ನನ್ನ ಊರಲ್ಲಿ ಅಭಿವೃದ್ಧಿ ನಡೀತಿದೆ ಅಂತೇಳಿ ನಮ್ಮ ಊರು ಬಗ್ಗೆ ಅವ್ರಿಗೊಂದು ದ- ಧೈರ್ಯ ಬಂದಾಗೆ ನನ್ನ ನನ್ನ ಊರು ಅಭಿವೃದ್ಧಿ ಮುಂದೆ ಮುಂದಿನ ದಿನಮಾನದಲ್ಲಿ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಒಂದು ನಂಬಿಕೆ ಇದ್ದಾಗೆ ನಮ್ಮ ಯುವ ಪೀಳಿಗೆಗೆ ಒಂದು ಒಳ್ಳೆಯ ಒಂದು ದಾರಿಯನ್ನು ಹಾಕಿಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ನಮ್ಮ ಒಂದು ಸು- ಸುಂದರವಾದ ಬಳ್ಳಾರಿನ ಕಟ್ಟೋದಕ್ಕೆ ನಿಮ್ಮ ಸಹಕಾರ ಕೂಡ ನಮಗೆ ಬಹಳಷ್ಟು ಬೇಕಿರುತ್ತೆ. ದಯಮಾಡಿ ಎಲ್ಲೆಲ್ಲೋ ನಾವು ಪ್ಲಾಂಟೇಶನ್ ಮಾಡೋ ಬದಲು ನಿಮ್ಗೆ ಎಲ್ಲಿ ಸ್ಥಾನ ಬೇಕು, ಎಲ್ಲಿ ಜಾಗ ಬೇಕು ನಮ್ಗೆ ಹೇಳಿದ್ರೆ ನಮ್ಮ ಕಾರ್ಪೊರೇಷನ್ ಕಡೆಯಿಂದ ನಾವು ರೋಡ್ ಹಾಕೋ ಟೈಮ್ಗೆ ನಾವು ರೋಡ್ ಎಷ್ಟೋ ದುಡ್ಡು ಯಾರ್ಯಾರೋ ಮಿನಿಸ್ಟರ್ಗಳ ಹೋಗಿ ಕಷ್ಟ ಬಿದ್ದು ಫಂಡ್ ತಂದಿರ್ತೀವಿ, ರೋಡ್ ಹಾಕಿರ್ತೀವಿ, ನೀವು ಬಂದು ಚೆಕ್ ಅಂತ ತೆಗೆದು ಹೋಗ್ಬಿಡ್ತೀರಿ. ಮತ್ತೆ ಜನ ನಿಮ್ಮನ್ ಬಯಲ್ಲ, ಇವ್ನು ಯಾವ ಎಮ್ ಎಲ್ ಎ ಅಪ್ಪ, ಇಲ್ಲೆಲ್ಲ ಗುಂಡಿಗಳಿದೆ, ಇಲ್ಲೆಲ್ಲ ಇಷ್ಟೆಲ್ಲ ರೋಡ್ ಇಷ್ಟೆಲ್ಲ ಕೆಟ್ಟೋಗಿದೆ, ಇವನೇನ್ ನೋಡ್ಕೊಳಕ್ಕೆ ಆಗಲ್ಲ ಅಂತೇಳಿ ನಮ್ಮನ್ ಬೈತಾರೆ. ಅದಕ್ಕೋಸ್ಕರ ದುಡ್ಡು ಖರ್ಚು ಆಗ್ಬಾರ್ದು, ಕೆಲಸನೂ ಆಗ್ಬೇಕಂದ್ರೆ ನಾವು ರೋಡ್ ಹಾಕೋ ಟೈಮ್ಗೆ ತಾವು ಇಂಥ ಜಾಗ ಮಾಡ್ಕೊಡಿ ಅಂತ ಕೇಳಿದ್ರೆ ನಾವು ಶತಸಿದ್ಧ ನಾವು ಮಾಡ್ಕೊಳಕ್ಕೆ ಸಹಕಾರ ಮಾಡಕ್ಕೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವರು ಏನು ಇವತ್ತು ರೇಂಜರ್ಸ್ ದಿನಾಚರಣೆ ಅಂತೇಳಿ ಒಂದು ಎನ್ವಲಪ್ ಅನ್ನು ಬಿಡುಗಡೆ ಮಾಡಿದ್ದಾರೆ, ಬಹಳ ಸುಂದರವಾಗಿ ಮಾಡಿದ್ದಾರೆ. ಈ ಎನ್ವಲಪ್ ಒಂದೇ ಅಲ್ಲ, ಭಾರತ ದೇಶದಲ್ಲಿ ತಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಕಾಯಿನ್ ಮಾಡಿದ್ರೇನೆ ಅದು ಸೂಕ್ತ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನ್ನೋದು ಈ ಭಾರತದಲ್ಲಿ ಎಷ್ಟು ಸೇವೆ ಸಲ್ಲಿಸಿದೆ ಅಂತೇಳಿ ಬೇರೆಯವ್ರದೆಲ್ಲ ಈ ಮಿಲಿಟರಿ ಅವ್ರದ್ದು I A S I P S ಗಳು ಕಾಣುತ್ತೆ, ಆದ್ರೆ ಕಾಣದಾರಂತ ಸೇವೆ ಯಾರನ್ನು ಮಾಡ್ತಿದ್ದಾರೆ ಅಂತಂದ್ರೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಇವತ್ತು ಆನ್ this occasion ಈ ಒಂದು ಸಮುದಾಯ ಭವನ, ಒಂದು ಕಮ್ಯುನಿಟಿ ಹಾಲ್ ನಾವು ಇನಾಗ್ರೇಟ್ ಮಾಡ್ತಾ ಇದ್ದೀವಿ. ಆ ಕಮ್ಯುನಿಟಿ ಹಾಲ್ಗೆ ನಾವು ಹೆಸರು ಇಟ್ಟಿದ್ದೀವಿ ಪ್ರಕೃತಿ ಭವನ ಅಂತ. ಇದು ಹಳೆ ಗೋಡೌನ್ ಇತ್ತು. ನೈನ್ಟೀನ್ ನೈಂಟಿ ಏಟ್ ನೈಂಟಿ ನೈನಲ್ಲಿ ಇದು ಸೀಡ್ ಸ್ಟೋರೇಜ್ ಆಗಿ ಒಂದು ಗೋಡೌನ್ ಕಟ್ಟಿದ್ರು. ಸೊ ಓವರ್ the periods ಅಷ್ಟು ಯೂಸ್ ಆಗಲಿಲ್ಲ. ಸೊ ನಾವು ಲಾಸ್ಟ್ ಇಯರ್ ನೋಡಿದ್ಮೇಲೆ ಎಲ್ಲರದ್ದು ಡಿಸ್ಕಷನ್ ಆಗಿ ಡಿಸೈಡ್ ಆದಮೇಲೆ ಇದು ಕನ್ವರ್ಟ್ ಮಾಡೋಣ ಈ ಹಾಲ್. ಇಲ್ಲಿ ಸುಮಾರು Ballari ಸರ್ಕಲ್ ಹೆಡ್ ಕ್ವಾರ್ಟರ್ ಇರೋದ್ರಿಂದ around fifty to sixty families of watchers, field forest staff, frontline forest staff, watchers families ಇರ್ತಾರೆ. ಸೊ ಅವರೆಲ್ಲರಿಗೂ ಈ ಒಂದು ಸ್ಮಾಲ್ ಫಂಕ್ಷನ್ ಹಾಲ್ ಇದ್ರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ರೆ ಎಲ್ಲ ಅವ್ರ ಫ್ಯಾಮಿಲೀಸ್ ಅವ್ರಿಗೇನೋ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಯೂಸ್ ಆಗುತ್ತೆ. ಆ ಹೇತುವಿಂದ, ಉದ್ದೇಶದಿಂದ ನಾವು ಈ ಹಾಲ್ ರಿನೋವೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. Around five to six months ಆಗಿದೆ. With the contribution of some uh, industries and uh, contribution of some staff, uh, today we uh, completed this hall. ಮೊದಲು ಫಸ್ಟ್ ಹಾಲ್ ಕನ್ಸ್ಟ್ರಕ್ಟ್ ಮಾಡೋಣ ಅಂತ ಪ್ಲಾನ್ ಇತ್ತು. ಹಾಲ್ ಸ್ವಲ್ಪ ಕಂಪ್ಲೀಟ್ ಆಗ್ತಾ ಆಗ್ತಾ then ಹಾಲ್ ಜೊತೆ ಒಂದು ಡೈನಿಂಗ್ ಹಾಲ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ರು. So dining hall also completed. ಒಂದು ಲಾನ್ ಮಾಡಿದ್ವಿ, ಕೆಲವು ಎರಡು ಮೀಲ್ ರೂಮ್ಸ್ ಮಾಡಿದ್ವಿ. So it's a full functional hall, full fledged functional hall, and it will be utilized not only for forest department functions as well as for uh, field forest staff. Uh, their Family functions. So ಇದು ಒಂದು ಪ್ರಕೃತಿ ಭವನ ನಾವು ಸಾಹೇಬ್ರ ಕಡೆಯಿಂದ ಉದ್ಘಾಟನೆ ಆಗಿದೆ. ಈ ಪ್ರಕೃತಿ ಭವನ ಮತ್ತೆ ವರ್ಲ್ಡ್ ರೇಂಜರ್ಸ್ ಲಿಂಕ್ ಹೆಂಗೆ ಇದೆ ಅಂದರೆ, Ministry of Environment, Forest, Climate Change, Delhi, New Delhi. ನಮ್ಮದು ಒಂದು ಸ್ಲೋಗನ್ ಇದೆ, ಪ್ರಕೃತಿ ರಕ್ಷತಿ ರಕ್ಷತ, nature protects if she is protected. So ಈ ಪ್ರಕೃತಿ ನಮಗೆ ಪ್ರೊಟೆಕ್ಟ್ ಮಾಡ್ತಾರೆ if she is ensure that she is protected. So ನಾವು ಕೋವಿಡ್ ಟೈಮ್ಸ್ ಮತ್ತೆ ಸುಮಾರು ಲಾಸ್ಟ್ ಸುಮಾರು ವರ್ಷದಿಂದ, ಲಾಸ್ಟ್ ಟೆನ್ ಇಯರ್ಸ್ ಇಂದ ಹೆಂಗೆ ಹೆಂಗೆ ಕ್ಲೈಮೆಟಿಕ್ ಚೇಂಜಸ್ ಆಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್ ಇಂದ ಕ್ಲೈಮೆಟಿಕ್ ಪ್ಯಾಟರ್ನ್ ಹೆಂಗೆ ಚೇಂಜ್ ಆಗಿ ಹ್ಯೂಮನ್ ಲೈಫ್ ಮೇಲೆ ಹೆಂಗೆ ಇಂಪ್ಯಾಕ್ಟ್ ಆಗ್ತದೆ, ನಾವು ಫಸ್ಟ್ ಟೈಮ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. Global warming, climate change is no longer theory ನಾವು, it's a first hand experience ನಾವು. ಸೊ ಇದು ಎಲ್ಲ ಚೇಂಜ್ ಮಾಡಬೇಕಾದ್ರೆ we have to protect our mother mother earth, ಪ್ರಕೃತಿ ಪ್ರೊಟೆಕ್ಟ್ ಮಾಡಬೇಕು. ಈ ಪ್ರಕೃತಿ ಪ್ರೊಟೆಕ್ಟ್ ಪ್ರೊಟೆಕ್ಟ್ ಮಾಡಬೇಕಾದ್ರೆ we have to honour the people and staff, foot soldiers who are immensely contributing at the cost of their lives, at the cost of their families, to protect and conserve these natural resources, to protect this Prakruti.
ಇನ್ನು ನಮ್ಮ ದೇಶದ ಸುಭಿಕ್ಷತೆ ಏನಿದೆ, ನಮ್ಮ ನೈಸರ್ಗಿಕ ಸಂಪನ್ಮೂಲಗಳೇನಿದೆ, ಅದು ಯಾರ ಹತ್ರ ಇದೆ? ನೈಸರ್ಗಿಕ ಸಂಪನ್ಮೂಲಗಳನ್ನು ನೋಡ್ತಕ್ಕಂತ ಇಲಾಖೆ ಅರಣ್ಯ ಇಲಾಖೆ ಇದೆ, ಅವರ ಹತ್ರ ಇದೆ. ಸೊ ಹೀಗೆ ಈ ನಮ್ಮ ಭಾರತ ದೇಶದಲ್ಲಿ ಧ್ವಜವನ್ನೇ ತಗೊಳ್ಳಿ, ನಮ್ಮ ತ್ರಿವರ್ಣ ಧ್ವಜ ಏನಿದೆ, ಕೇಸರಿ, ಬಿಳಿ, ಹಸಿರು ಇದೆ ಮತ್ತು ನಡುವೆ ಚಕ್ರ ಇದೆ. ಕರೆಕ್ಟ್? ಶಾಲಾ ಮಕ್ಕಳಿಗೆ ಗೊತ್ತಿದೆ ಅಲ್ವಾ ಇದು? ಕೇಸರಿ ಯಾವುದರ ಪ್ರತೀಕ? ತ್ಯಾಗದ ಪ್ರತೀಕ. ತ್ಯಾಗ, ಸ್ಯಾಕ್ರಿಫೈಸ್ ಅಲ್ವಾ? ಧೈರ್ಯ ಮತ್ತು ತ್ಯಾಗದ ತ್ಯಾಗದ ಪ್ರತೀಕ ಏನು? ಕೇಸರಿ ಬಣ್ಣ. ಬಿಳಿ ಬಣ್ಣ ಏನು? ಶಾಂತಿ, ಸತ್ಯ ಮತ್ತು ಶಾಂತಿಯ ಪ್ರತೀಕ. ಕರೆಕ್ಟ್? ಹಸಿರು, ಹಸಿರು ಸುಭಿಕ್ಷತೆಯ ಪ್ರತೀಕ, ಅಂದ್ರೆ ಪ್ರಾಸ್ಪರಿಟಿ, ಸುಭಿಕ್ಷತೆ ಅಂತ ಹೇಳ್ತೀವಲ್ಲ ನಾವು. ಒಂದು ದೇಶ ಸುಭಿಕ್ಷವಾಗಿರ್ಬೇಕು ಅಂತಂದ್ರೆ ದೇಶ ಹಸಿರಾಗಿರ್ಬೇಕು ಅಂತ ಹೇಳಿ. ಹಸಿರು ಅಂದ್ರೆ ಏನರ್ಥ ಇದರಲ್ಲಿ? ಕಾಡುಗಳು ಇರ್ಬೋದು, ನದಿಗಳು ಮತ್ತು ನಾವು ಬೆಳೆಯುವ ಬೆಳೆಗಳೇನಿದೆ ಎಲ್ಲವೂ, ಏನು ನಾವು ಏನು ಇಲ್ಲಿ ಭತ್ತ ಬೆಳಿತೇವೆ, ಶುಗರ್ ಕೇನ್ ಬೆಳಿತೇವೆ, ಅದೆಲ್ಲ ಹಸಿರಿದೆ ಅಲ್ವಾ? ಹಸಿರಿಲ್ಲದೆ ಜೀವನ ಇದೆಯಾ? ಇಲ್ಲ, ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಊಟ ಮಾಡ್ತಾ ಇರೋದು ಅದನ್ನೇ, ನಾವು ಏನು ವಾಯು ಸೇವನೆ ಮಾಡ್ತೇವೆ ಆಮ್ಲಜನಕನು ಅದನ್ನು ಅದನ್ನೇ. ಹಾಗಾಗಿ ಈ ನಮ್ಮ ತ್ರಿವರ್ಣ ಧ್ವಜದಲ್ಲೂ ಸಹಿತ ನಾವು ಕಾಣುವುದಿಲ್ಲ ಏನು ಸುಭಿಕ್ಷತೆ. ಆ ಸುಭಿಕ್ಷತೆ ಏನಿದೆ ಹಸಿರಿನಲ್ಲಿ ಏನಿದೆ, ನಮ್ಮ ದೇಶ ಪ್ರಗತಿ ಪಥದ ಹತ್ರ ಸಾಗಬೇಕು, ಸುರಕ್ಷತೆ ಬೇಕು ನಮಗೆ ಅಂತ ಹೇಳಿದ್ರೆ ನಾವು ಇದನ್ನ ಕಾಪಾಡ್ಕೊಳ್ಬೇಕಾಗ್ತದೆ. ಅದಕ್ಕೇನೆ ದೇಶವನ್ನು ಗಡಿಯನ್ನ ಕಾಪಾಡ್ತಕ್ಕಂತ ಒಬ್ಬ ಸೈನಿಕ ಏನಿದೆ ಅವನಿಗೆ ನಾವು ಎಷ್ಟು ಬೆಲೆ ಕೊಡ್ತೇವೋ, ನಮ್ಮ ಆಸ್ತಿಯನ್ನ ಕಾಪಾಡುವ ಪೊಲೀಸರಿಗೆ ನಾವು ಎಷ್ಟು ಬೆಲೆ ಕೊಡ್ತೇವೋ ಅದೇ ರೀತಿ ನಮ್ಮ ದೇಶದ ಪ್ರಗತಿ, ಸುಭಿಕ್ಷತೆ, ಹಸಿರನ್ನ ಕಾಪಾಡ್ತಕ್ಕಂತ ಏನು ಒಬ್ಬ ನಮ್ಮ ಫಾರೆಸ್ಟ್ ಗಾರ್ಡ್ ಏನಿದ್ದಾನೆ, ಗಸ್ತು ವನಪಾಲಕರು ಅಂತ ಏನಿರ್ತಾನೆ, ಅವನು ಕಾಡಲ್ಲಿ ಮೇಡಲ್ಲಿ ಆಡ ಆ, ಏನು ಓಡಾಡಿ ಏನು ಕಾಪಾಡ್ತಾನೆ ಕಾಡನ್ನ, ಅವನಿಗೂ ನಾವು ಅಷ್ಟೇ ಬೆಲೆ ಕೊಡ್ಬೇಕು. ಅವ್ರಿಗೋಸ್ಕರ ಇದೊಂದು ದೊಡ್ಡ ಚಪ್ಪಾಳೆ ಹೊಡಿಬೇಕು. ಸೊ ನದಿಗಳಿಗೆ ನದಿಗಳ ಹುಟ್ಟು ಅದು ಆಕಸ್ಮಿಕ ಅಲ್ಲ. ನಾವು ಪೂಜನೀಯ ಯಾಕೆ ನದಿಗಳು ಅಂತ ಹೇಳಿದ್ರೆ, ನಾವು ಅದರಿಂದ ನಮ್ಮ ಜೀವನ, ನಮ್ಮ ನಮ್ಮ ಜೀವನವೇ ಅದರ ಮೇಲೆ ನಿರ್ಭರ ಆಗಿದೆ, ಅದಕ್ಕೋಸ್ಕರ ಅಂತ ಹೇಳಿ ಅಲ್ವಾ? ಸೊ ಹಾಗಾಗಿ ನಾವು ಏನು ಅಂತ ಹೇಳಿದ್ರೆ, ನಮ್ಮ ನಾವು ಎಷ್ಟೇ ಪ್ರಗತಿ ಸಾಧಿಸಬಹುದು, ಯಾವುದೇ ದೇಶ ನ್ಯೂಕ್ಲಿಯರ್ ಬಾಂಬ್ಗಳನ್ನು ಮಾಡ್ಬೋದು, ಬ್ರಿಡ್ಜ್ಗಳನ್ನು ಕಟ್ಬೋದು, ಏನೇ ಮಾಡ್ಬೋದು. ನಾವು ಹಿಂದಿನ ಐದು ಹತ್ತು ಸಾವಿರಗಳ ವರ್ಷಗಳ ಇತಿಹಾಸನ ನೋಡಿದ್ರೆ, ಪುರಾಣಗಳನ್ನು ಓದಿದ್ರೆ, ಓಕೆ, ಯಾವ ದೇಶ ಇಲ್ಲಿವರೆಗೂ ಬದುಕಿ ಉಳಿದಿದೆ, ಯಾವ ಕಲ್ಚರ್ ಬದುಕಿ ಉಳಿದಿದೆ ಅಂತ ಹೇಳಿದ್ರೆ, ಯಾವ ದೇಶ ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸ್ಕೊಂಡಿದೆಯೋ, ಯಾವ ದೇಶ ನೈಸರ್ಗಿಕ ಸಂಪನ್ಮೂಲಗಳನ್ನ ಸಂಪನ್ಮೂಲಗಳಿಗೆ ಒಂದು ಗೌರವ ಕೊಟ್ಟು ಕಾಪಾಡ್ಕೊಂಡಿದೆಯೋ ಅಂತ ದೇಶಗಳು ಮಾತ್ರ ಉದ್ಧಾರ ಆಗಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.